ಹಲೋ, ಹಾಯ್, ನಮಸ್ಕಾರ, ಶರಣು ಶರಣಾರ್ಥಿ. ನಾನು ನಿಮ್ಮ ನೆಚ್ಚಿನ ಚಂದ್ರು MLA. ನಾನು ಇವತ್ತೊಂದು ಇಲ್ಲಿ ಚಾಟ್ ಬಂಡಿಗೆ ಬಂದಿದ್ದೀನಿ. ಆ ಚಾಟ್ ಬಂಡಿಯಲ್ಲಿ ಏನು ಸಿಗುತ್ತಂತ ನಾನು ನಿಮ್ಗೆ ತೋರಿಸ್ತೀನಿ. ಇದು ಈ ವಿಡಿಯೋ ತಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಇದಕ್ಕೆ ಗುಳ್ಪಾಗ್ಲು ಅಂತಾರೆ. ಆದರೆ ನಿಮ್ಮ ಭಾಷೆ ಕಡೆ ಈ
ಹಾಂ, ಇನ್ನೊಂದು ಪ್ಲೇಟ್ ಕೊಡ್ತಾ ಕೊಡ್ತೀರಾ? ಇನ್ನೊಂದು ಪ್ಲೇಟ್ ಕೊಡ್ತೀನಿ, ಆಯ್ತು. ಒಂದು 2 ನಿಮಿಷ ಕೊಟ್ಟು.
ಇದು ಗುಳ್ಪಂಗ್ಳಿ ನಮ್ಮ ಉತ್ತರ ಕರ್ನಾಟಕ ಕಡೆ. ನಿಮ್ಮ ಭಾಷೆಯಲ್ಲಿ ಈ ಒಂದು ನಾಷ್ಟಕ, ಈ ಒಂದು ಚಾಟ್ ಬಂಡಿಯಲ್ಲಿ ಸಿಗುವ ಈ ಒಂದು ತಿಂಡಿಗೆ ಇಲ್ಲ ನಾಷ್ಟಕ ಏನಂತಾರೆ ನೀವು ಹೇಳ್ಬೋದು. ಈ ಫಾಸ್ಟ್ ಫುಡ್ಡಿಗೆ ನಿಮ್ಮ ಕಡೆ ಏನಂತಾರೆ ಹೇಳ್ಬೋದು. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ನಿಮ್ಮಂತರಿಗೆಂತಪ್ಪ ಹಿಂಗೆ ಅಪ್ಪ.
ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಬೆಣ್ಣೆ ನಗರಿ ವಾಲಿಬಾಲ್ ಸರ್ಕಲಲ್ಲಿ ಪಕ್ಕದಲ್ಲೇ ಸಿಗುತ್ತೆ ಬೆಣ್ಣೆ ಪಡ್ಡು. ಒಂದ್ಸಲ ತಿಂದು ಟೇಸ್ಟ್ ಮಾಡ್ರಿ, ಸೂಪರಾಗಿ ಮಾಡ್ತಾರೆ. ಒಂದ್ಸಲ ತಿಂದು ನೋಡ್ರಿ ಹೆಂಗಿರುತ್ತೆ ಅಂತ. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಜೈ ಹಿಂದ್, ಜೈ ಕರ್ನಾಟಕ.
ಅವರಿಗೆ ನೋವು ಕೊಟ್ಟು ನಾನಂದ್ರೆ ಹಂಗೆ ನೋಡಪ್ಪ. ಅಣ್ಣ, ಇಲ್ಲಿ ಎರಡು ಕೊಟ್ಟೆ ಅಣ್ಣ, ಕೊಟ್ಟೆ ಅಣ್ಣ. 50. ಅಣ್ಣ, ಇನ್ನೊಂದು ಪ್ಲೇಟ್ ಕೊಡ್ತಾ ಕೊಡ್ತೀರಾ? ಇನ್ನೊಂದು ಪ್ಲೇಟ್ ಕೊಡ್ತೀನಿ, ಆಯ್ತು. ಒಂದು 2 ನಿಮಿಷ ಕೊಟ್ಟು.
ಪಡ್ಡು.
ಬೆಣ್ಣೆ ಪಡ್ಡು 50 ಅಣ್ಣ, ಸಾದಾ 40. ಒಂದು ಪ್ಲೇಟ್ 6 ಪೀಸ್ ಬರುತ್ತೆ. ಒಂದು ಪ್ಲೇಟಿಗೆ 6 ಪೀಸ್ ಬರುತ್ತೆ. ನಾವು ತೋರ್ಸ ಹಾಂ ಚಿಟಿಗೇರಿ ಅಲ್ಲ, ಚಿಟಿಗೇರಿ.
ಬೆಣ್ಣೆ ಪಡ್ಡು 60.
50 ಅಣ್ಣ.
50.
ಬೆಣ್ಣೆ 50, ಸಾದಾ 40. ಎಲ್ಲಾರು ಕೊಟ್ಟು.
ನಮ್ಮ ನಿಮ್ಮಂತರಿಗೆಂತಪ್ಪ ಹಿಂಗೆ ಅಪ್ಪ.